ಇಷ್ಟೇ ಜನನ ನಮಗೂ ಗೊತ್ತು, ಯೂಟ್ಯೂಬ್ನವರ ಈ ಸೋಷಿಯಲ್ ಮೀಡಿಯಾದಲ್ಲಿ ಆ್ಯಕ್ಟಿವ್ ಇದ್ದವರ ಷಡ್ಯಂತ್ರ ಇದರಲ್ಲಿ ಏನೇನಿತ್ತು ಅಂತ. ಆದರೆ ಇಷ್ಟು ಚಾರ್ಜ್ ಶೀಟ್ ಹಾಕೋದಕ್ಕೆ ಕೆಲವು ಅಧಿಕಾರಿಗಳಿಗೆ, ಅಂದರೆ ತ್ರಿಕರಣ ಶುದ್ಧಿಯಿಂದ ತನಿಖೆ ಮಾಡಿದ ಅಧಿಕಾರಿಗಳಿಗೆ ಸಾಕಬೇಕಾಗೋಗಿದೆ ಇಷ್ಟು ಚಾರ್ಜ್ ಶೀಟ್ ಹಾಕೋದಕ್ಕೆ. ಒಳಗಡೆ ಏನೇನಾಯಿತು ಅನ್ನುವ ಮಾಹಿತಿ ನಮಗಿದೆ. ಅಂತಿಮವಾಗಿ ಈ ಕೇಸನ್ನು ಏನಂತ ಮಾಡಬೇಕು ಅನ್ನುವ ಉದ್ದೇಶ ಕೆಲವರದ್ದಾಗಿತ್ತು. ಆ ಕಾರಣಕ್ಕಾಗಿ SITಯಲ್ಲಿ ಎರಡು ತಂಡಗಳಾಗಿ ಒಬ್ಬರ ಮೇಲೊಬ್ಬರು ಆರೋಪ ಪ್ರತ್ಯಾರೋಪಗಳನ್ನು ಮಾಡುವ ಹಂತಕ್ಕೆ ಹೆಂಗೆ ಬಂದಿದ್ರು ಅನ್ನೋದು ಗೊತ್ತಿದೆ. ಅಂತಿಮವಾಗಿ ಸತ್ಯ ಬಿಟ್ಟು ಇನ್ನೇನು ಹೇಳಲಾರೆವು ಅನ್ನುವ ಕಠಿಣ ನಿರ್ಧಾರ ಮಾಡಿದ್ದಂಥ ಕೆಲವರ ಒತ್ತಾಸೆಯಿಂದಾಗಿ ಅರ್ಧ ಸತ್ಯ ಬಂದಿದೆ, ಅರ್ಧ ಸತ್ಯ ಬಂದಿದೆ. ದುರಂತ ನೋಡಿ ನೀವು, ಈ ಪ್ರಕರಣದಲ್ಲಿ ಜೈಲು ಕಂಡು ಕಂಬಿ ಎಣಿಸಿ ಬಂದವನು ಚಿನ್ನಯ್ಯ ಮಾತ್ರ. ಉಳಿದವರು ಏನು ಜಾಮೀನು ಪಡೆದು ಹೊರಗಿದಾರ? ಇಲ್ಲ, ಹೊರಗಿದಾರ ಅವರಷ್ಟೇ. ಆರೋಪಿಗಳು ಹೊರಗಡೆ ಇದ್ದಾರೆ. ನಾಳೆ ದಿವಸ ಇದೇ SIT ಏನೋ ಮರ್ಡರ್ ಕೇಸಿನ ತನಿಖೆ ಮಾಡಿ ಅಂದರೆ ಮರ್ಡರ್ ಮಾಡಿದವನ್ನ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸಿದ್ದೀವಿ, ಸುಪಾರಿ ಕೊಟ್ಟರು ಹೊರಗಡೆ ಓಡಾಡ್ಕೊಂಡಿದ್ದಾರೆ, ಏನು ಮಾಡೋದು ಅಂದರೆ ಯಾಕೆ ಅಂತ ಕೇಳಬೇಡಿ ನೀವು. ಚಿನ್ನಯ್ಯ ಏನು ತಾನಾಗಿಯೇ ಧರ್ಮಸ್ಥಳದ ಮೇಲಿನ ಸಿಟ್ಟಿಗೆ ಬನ್ನ ಆರೋಪ ಮಾಡೋದಕ್ಕೆ? ವೀರೇಂದ್ರ ಹೆಗ್ಗಡೆ ಮತ್ತು ಅವರ ಕುಟುಂಬದವರ ಮೇಲಿನ ಸಿಟ್ಟಿಗೆ ಚಿನ್ನಯ್ಯ ಎದ್ದು ಬನ್ನ ಇದ್ದಲ್ಲಿಂದ ತನ್ನ ಪಾಡಿಗೆ ತಾನು ದುಡ್ಕೊಂಡಿದ್ದವನನ್ನು ಕರ್ಕೊಂಡು ಬಂದು ಈ ಕೆಲಸ ಮಾಡಿಸಿದ್ದ ಗ್ಯಾಂಗ್ ಇದು. ಈ ಗ್ಯಾಂಗಿನವರು ಯಾರೂ ಜೈಲಿನ ಮುಖ ನೋಡಲಿಲ್ಲ.